ಗ್ರಾಮದ ಸಮಸ್ಯೆ ಗೀತೆಗಳನ್ನ ಹಾರಿ ಕೆಲವು ಹೊಸ ಗೀತೆಗಳನ್ನ ಕೆಲವು ಹಳೆ ಗೀತೆಗಳನ್ನ ಹೇಳ್ಬೇಕಂತ ಅಂದ್ರೆ ಹೌದ್ರಿ ಈಗಾಗಲೇ ವೇದಿಕೆ ಮೇಲೆ ನಿಂತದಾಗೈತಿ ಬರೀ ಸ್ವೀಟ್ ತಿನ್ನೋದ್ರಿಂದ ವಾಕರಿಕ ಬರ್ತೈತ್ರಿ ಇಲ್ರಿ ಉಲ್ಟಿ ಆಕತಿ ಅದಕ್ಕೆ ಮಧ್ಯ ಮಧ್ಯ ಕಪ್ಪಳ ಸಂಡಿಗೆ ಉಪ್ಪಿನಕಾಯಿ ಕರಿದ ಮೆಣಸಿನ್ಕಾಯಿ ಮದ್ದು ರೋಡೆ ಬಜಿ ಪಕೋಡ ಕೋಸಂಬರಿ ಇನ್ನೂ ಏನೇನೋ ಉಪಯೋಗ ಮಾಡ್ತಾರೆ ಹಂಗ ಬರೀ ಹಾಡೋದ್ರಿಂದ ಬ್ಯಾಸರಾಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಮಧ್ಯ ಮಧ್ಯಕ್ಕೆ ಹಾಸ್ಯ ಚಟಾಕಿ ಅಂದರೆ ಅಂದ್ರೆ ಜೋಕ್ಸ್ ಇನ್ನೊಂದು ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆ ಭಾಷೆ ಬೆಂಗಳೂರು ಭಾಷೆ ಎರಡು ಕಿಚಡಿ ಯಾಕೆಂದ್ರೆ ಬೆಂಗಳೂರೊಳಗುದಲ್ಲ ರೀ ನಾನು ಹೀಗಾಗಿ ಎರಡೂ ಭಾಷೆ ಕಿಚಡಿ ಕಿಚಡಿ ಆಗಿರೋದ್ರಿಂದ ಕೆಲವು ಶಬ್ದಗಳು ತಿಳಿಲಿಕ್ಕಿಲ್ಲ ಕೆಲವು ಶಬ್ದಗಳ ವ್ಯತ್ಯಾಸ ಬರ್ಬೋದು ಕೆಲವು ಶಬ್ದಗಳು ಅಪಾರ್ಥ ಕಲ್ಪಿಸ್ಬೋದು ಅವುಗಳನ್ನೆಲ್ಲ ಮನ್ನಿಸಿ ಇವತ್ತಿನ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತಾಯಿದ್ದೇನೆ மொதலேதாகி கணேஷஸ் கஜனா கபிதம்புக்கம் तो कवि विनाश कारण नवा विघ्नेश्वर तव पाद पंकज नमा विघ्नेशर तव पाद पंकज वक्र तुर्माकाय सूर्यकोटिम्रभे ವಕ್ರತುಂಡ ವಕ್ರದಂತೇಗ ಹೇಗಜಾನನ ಗೌರೀ ಸುತ

ನಿನ್ನ ತಂದೆಯುಡನ ಜಗಳ ಕಾದಿ ಮರು ಜನ್ಮ ಪಡೆದು ಗಜ ಗವಂದಿದೆ ಕಾರ ಪಡೆದು ಗಜವಂದಿದೆ ಗುರುವ್ಯಾಸ ಮೊದಲು ವೇದ ಬರೆದೇ ಗುರುವಾಸ ಹೇಳೋ ಮೊದಲು ವೇದ ಬರ ಪರ ಕಡಬು ತಿಂದು ಹೊರಟ ಸಮಯದೆ ನೆಲದ ಮೇಲೆ ಆಯ ತಪ್ಪಿ ಜಾರಿ ಬಿದ್ದೆ ಇಲ್ಲಿಯ ಮೇಲೆ ಕಡಬು ತಿಂದು ಹೊರಟ ಸಮಯದೆ ನೆಲದ ಮೇಲೆ ಆಯ ತಪ್ಪಿ ಜಾರಿ ಬಿದ್ದೆ ಹೊಡೆದ ಹೊಟ್ಟೆ ಹೊರಟ ನಾಗರ್ ಹಾವು ಬಿಗಿದೆ ಹೊಡೆದು ಹೊಟ್ಟೆ ಹೊರಟ ನಾಗರ್ ಹಾವು ಬಿಗಿದೆ ಇದನ್ನು ನೋಡಿ ಚಂದ್ರನಕ್ಕ ನನ್ನ ನೀನು ಜಯಿಸಿದೆ ಸುಧ ಮನದಿಗಳಿಗೆ ಕೊಡಲು ಪ್ರೀತನಾದಿ ಅಣ್ಣ ನನ್ನ ನೀನು ಜಯಿಸಿದೆ ಪ್ರಥಮ ಹಾಡು ನಿನಗೆ ಅರ್ಪಣಿ ದೇವ ಪ್ರಥಮ ನೀನು ಆದಿವ್ಯನೇ ಇರಲಿ ಕೃಷ್ಣನಾಶನೇ ವಕ್ರ ತುಂಡ ಗೌರಿ ಸುತ ವಕ್ರತುಂಡ ಈಗ ಗಜಾನರ ಗೌರಿ ಸುತ್ತ Oh!